ಸೊ ಗಿರೀಶ್ ಅವರು ಹೇಗಿದ್ದೀರಾ ಇವಾಗ?
ಸರ್ ಫ್ಯಾಂಟಾಸ್ಟಿಕ್ ನೋಡಿ ಸರ್, ಮುಖದ ಮೇಲೆ ಖುಷಿ ಕಾಣಿಸ್ತಾ ಇದೆಯಲ್ಲ. ಸಿನಿಮಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಆ, ನಮ್ಮ ಪ್ರೇಕ್ಷಕ ಮಹಾಪ್ರಭು ನೋಡೋರಿಗೆ ತುಂಬ ಖುಷಿ ಕೊಡ್ತದೆ ಸಿನಿಮಾ. ಆಮೇಲೆ ಇದು varieties of screenplay sir. Screenplay ಮಾಡಿದಾರಲ್ಲ, ಅದು ತುಂಬ ನನಗೆ ಖುಷಿ ಕೊಡ್ತು. ಕ್ಯೂರಿಯಾಸಿಟಿ ಪಾಯಿಂಟ್ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬ ಆ್ಯಕ್ಟರ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ರಂಗನಾಥ್ ಅವರಾಗಿರ್ಬೋದು, ಆ, ಗುರಿ ಪ್ರತಾಪ್, ಜಗ್ಗಪ್ಪ, ಇದು ಎಷ್ಟು ಕ್ಯಾರೆಕ್ಟರೈಸೇಷನ್ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋಕ್ಕೆ ಖುಷಿ ಆಗುತ್ತೆ ಅವರು ಸ್ಟೇಜ್ ಮೇಲೆ.
ಸೊ ಒಂದು ಇಂಡಸ್ಟ್ರಿನಲ್ಲಿ ಇಷ್ಟು ವರ್ಷಗಳ ಕಾಲ ಇದ್ದಂಥದ್ದು ನೀವು, ದುನಿಯಾ ಮತ್ತೆ ಮುಂಗಾರು ಮಳೆ ಆದಂಥ ಸೀಸನ್ ಮತ್ತೆ ತಿರ್ಗಾ ಭೀಮಾ ಆಲ್ರೆಡಿ ಬ್ಲಾಕ್ ಬಸ್ಟರ್ ಆಗಿದೆ, krishnam pranaya sakhi ಇವರಿಬ್ರು ಕಾಂಬೋ ಒಂಥರ ಸೂಪರ್ ವರ್ಕೌಟ್ ಆಗ್ತಾ ಇದೆ ಇಂಡಸ್ಟ್ರಿಗೆ ಅಂತ ಎಲ್ಲ ಕಡೆ ಟಾಕ್ ಬಂದಿದೆ.
ಸರ್ ಆಗಲಿ ಸರ್, ಒಳ್ಳೇದಾಗಲಿ ಸರ್, ಸಿನಿಮಾ ಚೆನ್ನಾಗಿ ಆಗ್ಬೇಕು ಸರ್. ನಮ್ಮ ಕನ್ನಡ ಮನಸ್ಸು ಮನಸ್ಸುಗಳಿಗೆ ಒಳ್ಳೊಳ್ಳೆ ಸಿನಿಮಾ ತಗೋಬೇಕು, ಅವ್ರು ನೋಡಬೇಕು, ಅವ್ರು ಎಂಜಾಯ್ ಮಾಡಬೇಕು. ನಮ್ಗೆ ಬೇರೆ ಏನು ಸರ್ ಗೊತ್ತು ಆಕ್ಟಿಂಗ್ ಬಿಟ್ಟು, ಸಿನಿಮಾ ಮಾಡೋದು ಬಿಟ್ಟು ಬೇರೆ ಏನು ಗೊತ್ತು ಸರ್ ನಮಗೆ?
The best comment ಇವತ್ತು ಗಿರಿ ಅವ್ರಿಗೆ ಸಿಕ್ಕಿದ್ದು.
ಇನ್ನೇನು ಗೊತ್ತಿಲ್ಲ sir. Sir thank you so much. ಆದಷ್ಟು ಬೇಗ ಬನ್ನಿ, ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ನಮ್ಮನ್ನು ಹರಸಿ ಹಾರೈಸಿ.
Thank you sir.